ನಮಗೆ ಸರಿಯಾಗಿ ಜೀವನವನ್ನು ರೂಪಿಸಲು ಆದಾಯದ ದುಡಿಮೆಯನ್ನು ಹೇಳ್ಕೊಡ್ತಕ್ಕಂಥವ್ರಿಲ್ಲ. ಬರೀ ಶಿಕ್ಷಣ ಪಡೀರಿ, ಸಂಘಟಿತರಾಗಿರಿ, ಹೋರಾಟ ಮಾಡ್ಕೊಂಡು ಇವು ಮೂರೇ ಹೇಳ್ಕೆ ಬಂದ್ವಿ. ಒಂದು ಅಂಗಡಿ ಕೊಟ್ಟಿದ್ದೆ ನಮ್ಮ ಹುಡುಗನಿಗೊಂದು ಅಂಗಡಿಗೆ ಕೊಟ್ಟರೆ ಮಾದಿಗರ ಅಂಗಡಿ ಅಂತಂದು ಯಾರೂ ಬರಲ್ಲ. ಒಂದು ದಿನಕ್ಕೆ 1 ರೂಪಾಯಿನೂ ಸಮೇತ ಏನು ಬೋಣಿಗೆ ಸಮೇತ ಆಗ್ತಿಲ್ಲ. ಮಾದಿಗರ ಅಂಗಡಿಗೆ ಯಾರು ಬರ್ತಾರೆ? ಯಾರೂ ಬರೋದಿಲ್ಲ. ಬೇರೆಯವರು ಲಕ್ಷಾಂತರ ರೂಪಾಯಿ ಬಿಸ್ನೆಸ್ ಮಾಡ್ಕೊಂಡು ಯಾವ್ಯಾವುದೋ ರೀತಿಯಲ್ಲಿ ದುಡಿತಾರೆ. ನಾವು ಕಾನೂನು ಚೌಕಟ್ಟಿನ ಒಳಪಟ್ಟು ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ಳದೆ ನ್ಯಾಯವಾಗಿ ಬದುಕೋಣ ಹೋಗೋಣ ಅಂದ್ರೂ ಸಮೇತ ಯಾವುದೂ ನಡೀತಿಲ್ಲ. ನಮ್ಮ ಪಾಲು ಎಲ್ಲ ದಿಕ್ಕಾಪಾಲು. ಮಾದಿಗರ ಹೋರಾಟದಿಂದ ಅಂಬೇಡ್ಕರ್ ಭವನ ಅದು, ವಸತಿ ಶಾಲೆ ಆಯಿತು, ಹೆಂಡ ನಿಂತು ಸಾರಾಯಿ ನಿಲ್ಲಿಸ್ತು. ನನ್ನಂಥ Karnataka ದಲ್ಲಿ ಲಕ್ಷ ಲಕ್ಷ ಜನ ನಿಷ್ಠಾವಂತ ಹೋರಾಟಗಾರರು ಇವತ್ತೆಲ್ಲ ಬೀದಿ ಪಾಲಾಗಿದ್ದೀವಿ. ಇಲ್ಲಿಗಲ್ ಚಟುವಟಿಕೆಯನ್ನು ಯಾರು ನಮ್ಮರು ಯಾರು ಇಲ್ಲ. ನಮ್ಮ ಮಾದಿಗ ಸಮಾಜದವರು ಕೊಲೆಗಾರರಿಲ್ಲ, ದರೋಡೆಕೋರರಿಲ್ಲ, ಸ್ಮಗ್ಲರ್ ಇಲ್ಲ, ಗ್ಯಾಮ್ಲರ್ ಇಲ್ಲ. ನಿಷ್ಠಾವಂತರಾಗಿ ನಾವು ಮೊದಲಿಂದ ಯಾವ ರೀತಿ ಬಂದಿದ್ದು ಅದೇ ರೀತಿಯಾಗಿ ನಾವು ನಿಷ್ಠಾವಂತರಾಗಿ ನಾವು ಬದುಕ್ತಾ ಇದೀವಿ. ಅಂಬೇಡ್ಕರ್ ಏನು ಹೇಳಿದರು? ಹರಿಯ ನೀರಾಗಿರಬೇಕು, ಮೀಸಲಾತಿ ಎಲ್ಲರಿಗೂ ಸಿಗಬೇಕು, ನಿಂತರ ಕೊಚ್ಚೆ ನೀರಾಗುತ್ತದು, ಸಮ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಮೀಸಲಾತಿ ಎಲ್ಲರಿಗೂ ಸಿಗಬೇಕು ಅಂತೇಳಿ ಅಂಬೇಡ್ಕರ್ ಆಸೆ ಇತ್ತು. ಆದರೆ ಇವತ್ತು ಬೆರಳೆಣಿಕೆ ಎಷ್ಟು ಜನ ಮೀಸಲಾತಿಯನ್ನು ತಿಂತಿದ್ದಾರೆ. ಇಂಥ ದಟ್ಟ ದರಿದ್ರಾಗಿ ಇನ್ನು ನನ್ನ ಸಮಾಜ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಸಮೇತ, ಸ್ವಾತಂತ್ರ್ಯ ಪೂರ್ವದಲ್ಲೇ ಮೀಸಲಾತಿ ಇದ್ರೂ ಅಲ್ಲಿಂದ ಇಲ್ಲಿವರೆಗೂ ಆದ್ರೂ ಸಮೇತ ನನ್ನ ಸಮಾಜ ಹಿಂದಕ್ಕೆ ಹೋಗ್ತೈತೆ. ಬರೀ ಹೋರಾಟ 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 ಮಾಡ್ಕೊಂಬಂದು ನಮ್ಮ ಜೀವನದ ಬಗ್ಗೆ ನಮಗೆ ಅರಿವೇ ಇಲ್ದಂಗಾಯ್ತು. ನಮಗೆ ಸರಿಯಾಗಿ ಜೀವನವನ್ನು ರೂಪಿಸಲು ಆದಾಯದ ದುಡಿಮೆಯನ್ನು ಹೇಳ್ಕೊಡ್ತಕ್ಕಂಥವ್ರಿಲ್ಲ. ಬರೀ ಶಿಕ್ಷಣ ಪಡೀರಿ, ಸಂಘಟಿತರಾಗಿರಿ, ಹೋರಾಟ ಮಾಡ್ಕೊಂಡು ಇವು ಮೂರೇ ಹೇಳಿಕೆ ಬಂದ್ವಿ. ನಾನು ಒಬ್ಬ ಎಲೆಕ್ಟ್ರಿಕಲ್ ಡಿಪ್ಲೊಮಾ ಪದವೀಧರ ಆದರೂ ಸಮೇತ ನನ್ನ ಜೀವನದ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ. ಬರೇ ಹೋರಾಟ ಮಾಡ್ಕೊಬಂದು ಹೋರಾಟ ಮಾಡ್ಕೊಬಂದು ಇವತ್ತು ನಿಜವಾದ ಹೋರಾಟಗಾರರಿಗೆ ನೋಡ್ರಿ, 1 ಎಕರೆ ಜಮೀನಿಲ್ಲ, ಇರೋಕ್ಕೊಂದು ಮನೆ ಇಲ್ಲ. ನಾವು ಬರೀ ಹೋರಾಟ ಮಾಡೋಕೆ ಬಂದು ಇವತ್ತು ನಾವು ಬೀದಿಯಲ್ಲಿದ್ದೀವಿ. ನಮ್ಮ ಮಕ್ಕಳು ಬರೀ ಸಾಕೋಕ್ಕೆ ನಾವು ಎಜುಕೇಷನ್ ಕೊಡೋಕೆ ಎಲ್ಲರೂ ಕಾನ್ವೆಂಟ್ನಲ್ಲಿ ಓದಿಸ್ತಾರೆ. ಒಬ್ಬ ಡಿ ಗ್ರೂಪ್ದವರು ಸಮೇತ ಕಾನ್ವೆಂಟ್ನಲ್ಲಿ ಓದಿಸ್ತಾರೆ, ಲಕ್ಷಾಂತರ ರೂಪಾಯಿ ಡೊನೇಷನ್ಗಳು ಕೊಟ್ಟು. ಸರ್ಕಾರಿ ಶಾಲೆಯಲ್ಲಿ ಓದ್ಸೋಕ್ಕೂ ನಮ್ಮ ಕೈಲಿ ಶಕ್ತಿ ಇಲ್ಲ. ನಾನು ನನ್ನ ಮಗನ ಓದಿಸ್ತಾ ಇದ್ದೀನಿ ಇಲ್ಲಿ. ನಮ್ಮ ಸ್ನೇಹಿತನ BP Thippeswamy ಸ್ಕೂಲಲ್ಲಿ ಫ್ರೀಯಾಗೆ, ಆದಿಜಾಂಬ ಮಹಾಸಂಸ್ಥಾನ ಮಠದಲ್ಲಿ ಸಂಸ್ಥೆ ನಡೀತೈತೆ, ಅದರಲ್ಲಿ ಪುಕ್ಸಟ್ಟೆ. ನೋಡಿರಿ, ನಮಗೆ ಫೀಸ್ ಕಟ್ಟೋಕ್ಕಾಗ್ತಿಲ್ಲ. ಅವರೇ ಬಟ್ಟೆ ಕೊಟ್ಟರು ನಮಗೆ ಬಟ್ಟೆ ಹೊಲ್ಸೋಕ್ಕೆ ಟೈಲರಿಗೆ ಕೊಡೋಕ್ಕೆ 500 ರೂಪಾಯಿ ದುಡ್ಡು ಸಿಗ್ತಿಲ್ಲ ನಮಗೆ. ಎಲ್ಲಿಂದ ಬರುತ್ತೆ ನಮಗೆ ಆದಾಯ? 10 ರೂಪಾಯಿ ನಮಗೆ ಕೂಡ ಆದಾಯ ಇಲ್ಲ. ನಮಗೆ ದುಡಿಮೆ ಅನ್ನೋದೇ ಗೊತ್ತಿಲ್ಲ. ನಾವು ಯಾವ್ದನ ಒಂದು ಒಂದು ಅಂಗಡಿ ಕೊಟ್ಟಿದ್ದೆ ನಮ್ಮ ಹುಡುಗನಿಗೊಂದು ಅಂಗಡಿಗೆ ಕೊಟ್ಟರೆ ಮಾದಿಗರ ಅಂಗಡಿ ಅಂತಂದು ಯಾರೂ ಬರಲ್ಲ. ಒಂದು ದಿನಕ್ಕೆ 1 ರೂಪಾಯಿನೂ ಸಮೇತ ಏನು ಬೋಣಿಗೆ ಸಮೇತ ಆಗ್ತಿಲ್ಲ. ಮಾದಿಗರ ಅಂಗಡಿಗೆ ಯಾರು ಬರ್ತಾರೆ? ಯಾರೂ ಬರೋದಿಲ್ಲ. ಬೇರೆಯವರು ಲಕ್ಷಾಂತರ ರೂಪಾಯಿ ಬಿಸ್ನೆಸ್ ಮಾಡ್ಕೊಂಡು ಯಾವ್ಯಾವುದೋ ರೀತಿಯಲ್ಲಿ ದುಡಿತಾರೆ. ನಾವು ಕಾನೂನು ಚೌಕಟ್ಟಿನ ಒಳಪಟ್ಟು ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ಳದೆ ನ್ಯಾಯವಾಗಿ ಬದುಕೋಣ ಹೋಗೋಣ ಅಂದ್ರೂ ಸಮೇತ ಯಾವುದೂ ನಡೀತಿಲ್ಲ. ನಮ್ಮ ಪಾಲು ಎಲ್ಲ ದಿಕ್ಕಾಪಾಲು. ಉದಾಹರಣೆಗೆ ಹೇಳ್ಬೇಕಂದ್ರೆ ಎಂ ಜಯಣ್ಣವರು ರಾಜ್ಯ ಮಟ್ಟದ ಹೋರಾಟಗಾರ, ದಲಿತ ಸಂಘರ್ಷ ಸಮಿತಿಯಲ್ಲಿ ಸತ್ತಾಗ ಉಣಾಕಕ್ಕೆ ಜಾಗಿಲ್ಲ, ಇರಕ್ಕೆ ಮನೆ ಇಲ್ಲ, ಇಂಥ ಸಮಸ್ಯೆಗಳು ಅದಾವೆ. ನಾನು ಅಲ್ಲಿಗೆ ಒಂದು ಸತಿ ಹೋರಾಟ ಮಾದಿಗ ದಂಡೋರದಲ್ಲಿ ಹೋರಾಟ ಮಾಡ್ಬೇಕಾದ್ರೆ ಕೆ.ಎಚ್. ರಂಗನಾಥ್ ಗುರು, ನೀನು ಡಿಪ್ಲೊಮಾ ಮಾಡಿದ್ಯಪ್ಪ, ನೀನು ಕೆಲ್ಸಕ್ಕೆ ಹೋಗು, KEBಗೆಲ್ಲ ನಕ್ಕ ಸೇರಿಸ್ತೀನಿ ಅಂದರು. ಸ್ವಾಮಿ ಬೇಡ ಸ್ವಾಮಿ, ನಾನು ABCD ವರ್ಗೀಕರಣ ಆಗೋವರೆಗೂ ಮಾದಿಗ ದಂಡೋರ ಕಟ್ಟಿದ್ದೀನಿ, ನನಗೆ ಯಾವ ಕೆಲಸ ಬೇಡ, ಯಾತು ಬೇಡ. ನಾನು ನೌಕರಿಗೆ ಹೋದರೆ ನಾನು ನನ್ನ ಹೆಂಡತಿ ಮಕ್ಕಳು ಮಾತ್ರ ಚೆನ್ನಾಗಿರ್ತೀವಿ, ಇನ್ನೆಲ್ಲ ನನ್ನ ಸಮಾಜ ಕಟ್ಟಕಡ ಸಮಾಜ ಬಿಕಾರಿಯಾಗಿ ಬದುಕ್ತೈತೆ, ಅವರಿಗೋಸ್ಕರ ನಾನು ಹೋರಾಟ ಮಾಡ್ತೀನಿ. ಅಂಬೇಡ್ಕರ್ ಯಾವ ರೀತಿ ಹೋರಾಟ ಮಾಡಿರೋ ತನ್ನ ಅಸ್ಪೃಶ್ಯತ ಸಮಾಜಕ್ಕಾಗಿ, ಅದೇ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋರಾಟದಲ್ಲೇ ಬಂದು ನಾವಿವತ್ತು ಏನೂ ಇಲ್ದಂಗೆ ಆಗಿದ್ದೀವಿ. ಇವತ್ತು ಸ್ವತಂತ್ರ ಹೋರಾಟಗಾರರಿಗೆ 40-50 ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತಾರೆ ಸ್ವತಂತ್ರ ಹೋರಾಟಗಾರರಿಗೆ. ಆಮೇಲೆ ಕಲಾವಿದರಿಗೆಲ್ಲ ಮಾಸಾಶನ ಕೊಡ್ತಾರೆ. ರಾಜ್ಯ ಸರ್ಕಾರದ ಕೆಲಸ, ರಾಜ್ಯ ಸರ್ಕಾರಕ್ಕಿಂತ ಅತಿ ಹೆಚ್ಚವಾದಂಥ ಕೆಲಸ ಸಮಾನತೆಗಾಗಿ ಹೋರಾಟ, ರಾಜ್ಯದಲ್ಲಿ ರಾಜ್ಯ ದೇಶ ಮಟ್ಟದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿದಂಥ ನಮ್ಮಂಥವ್ರು ಇವತ್ತು ಬೀದಿ ಪಾಲಾಗಿದ್ವಿ. ಮಾದಿಗರ ಹೋರಾಟದಿಂದ ಅಂಬೇಡ್ಕರ್ ಭವನ ಅದು, ವಸತಿ ಶಾಲೆ ಆಯಿತು, ಎಂಡ ನಿಂತು ಸಾರಾಯಿ ನಿಲ್ಲಿಸ್ತು, ಇಷ್ಟೊಂದೆಲ್ಲ ಹೋರಾಟ ಮಾಡಿ ಜಮೀನು ಹಳ್ಳಿ ಒಳಗೆ ಸಮಾನತೆಗೆ ಇವತ್ತು ನೆಮ್ಮದಿಯಾಗಿ ಬದುಕ್ತಿದ್ದಾರೆ ನನ್ನ ಅಸ್ಪೃಶ್ಯತ ಸಮಾಜ, ಮಾದಿಗ ಸಮಾಜ ಅಂದರೆ ಅದಕ್ಕೆ ನಮ್ಮ ಹೋರಾಟನೇ ಮುಖ್ಯ ಕಾರಣ. ಇವತ್ತು ಸ್ವಂತ ದುಡ್ಡು ಕೊಟ್ಟು ಜಮೀನು ತಮ್ಮಕ್ಕೆ ಇಲ್ದಿದ್ರ ಸಮೇತ ಗೋಮಾಳದ ಜಮೀನು ಹೊಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದಾರೆ. ಆ ಒಂದು ಸಮಾಜಕ್ಕಾಗಿ ಹೋರಾಟ ಮಾಡಿದಂಥ ನಾವು ಇವತ್ತು ಹೇಳಕ್ಕೆ ಹೆಸರಿಲ್ದಂಗೆ ಆಗಿದೆ, ಬೀದಿ ಪಾಲಾಗಿದೆ. ನನ್ನಂಥ Karnataka ದಲ್ಲಿ ಲಕ್ಷ ಲಕ್ಷ ಜನ ನಿಷ್ಠಾವಂತ ಹೋರಾಟಗಾರರು ಇವತ್ತೆಲ್ಲ ಬೀದಿ ಪಾಲಾಗಿದ್ವಿ. 1ನೇ ತಾರೀಕು ಬಂತಂದರೆ ಮನೆ ಬಾಡಿಗೆ ಕಟ್ಟಬೇಕು, ರೇಷನ್ ಜೋಡಿಸ್ಬೇಕು, ಮಕ್ಳಿಗೆ ಬಟ್ಟೆ ಪಟ್ಟೆ ಜೋಡಿಸ್ಕೋಬೇಕು. ಇದಕ್ಕೆ 10 ರೂಪಾಯಿ ಆದಾಯ ಇಲ್ಲದೆ ನಾವು ಯಾವ ರೀತಿ ಜೀವನ ಮಾಡಬೇಕು ಅನ್ನೋದು ಭಾಳ ಶೋಚನೀಯ. ಇದನ್ನೆಲ್ಲ ಯೋಚನೆ ಮಾಡ್ಕೊಂಬಿಟ್ರು ಸರ್ಕಾರ ಇಂಥ ಸರ್ಕಾರದ ಕೆಲಸಕ್ಕಿಂತ ಒಂದು ಕೈ ಸಮಾನತೆಗೆ ಹೋರಾಟ ಮಾಡಿದಂಥ ಸಮಾಜ ಒಂಥರ ರಾಜ್ಯದಲ್ಲಿ ನೆಮ್ಮದಿಯಾಗಿರೋದಕ್ಕೆ ಕಾರಣ ಆಗಿರ್ತಕ್ಕಂಥ ಹೋರಾಟಗಾರರಿಗೆ ಯಾವ ರೀತಿಯಿಂದಲೂ ಸಹಕಾರ ಮಾಡ್ತಿಲ್ಲ. ಇವತ್ತು ನಾವು ಹೋರಾಟಗಾರರೆಲ್ಲ ಬೀದಿ ಪಾಲಾಗಿದ್ವಿ. ಮಾಡ್ನಕಳ್ಳಿ ರಂಗಪ್ಪ ಅಂತಂದು 10 ರೂಪಾಯಿ ಇಲ್ಲದೆ BP sugar ಬಂದೈತೆ. BP ಶುಗರ್ಗೋಸ್ಕರ BP sugar ಗುಳಿಗೆ ತಕೊಂಬಲಾರ್ದರೆ ಗುಳಿಗೆ ದುಡ್ಡಿಲ್ದಲೇ ಅವಯ್ಯ ಸತ್ತೋಗಿದ್ದಾನೆ, ಅವನು ದೊಡ್ಡ ಹೋರಾಟಗಾರ. ಈ ರೀತಿಯಾಗಿ ನನ್ನಂಥ ಸಾವಿರಾರು ಜನ ಎಲ್ಲ ಬೀದಿ ಪಾಲಾಗಿದ್ದೀವಿ. ಮನೆಗೆ ಹೋಗೋಕ್ಕೆ ನೆಮ್ಮದಿ ಇರಲ್ಲ, ಹೊರಗಡೆ ಹೋದ್ರೂ ಕೆಲಸ ಇಲ್ಲ. ಯಾವ ರೀತಿ ನಾವು ಕೆಲಸ ಮಾಡಬೇಕು, ಯಾವ ರೀತಿ ಜೀವನ ಮಾಡಬೇಕು ಅನ್ನೋದು ಭಾಳ ದೊಡ್ಡ ಒಂದು ಪ್ರಶ್ನೆ ಆಗಿದೆ. ಸರ್ಕಾರ ಇವತ್ತು ಕೋಟಿ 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 ದುಡ್ಡು ಲೂಟ್ ಮಾಡಿಕೊಂಡು ಇವತ್ತು ನಾವು ನೋಡ್ತಾ ಇದ್ದೀವಿ ಮಾಧ್ಯಮದಲ್ಲಿ ಕೋಟ್ಯಾಂತರ ರೂಪಾಯಿ ಒಬ್ಬೊಬ್ಬರು ದುಡಿತಾರಲ್ಲ, ಎಲ್ಲಿಂದ ಯಾವ ರೀತಿ ದುಡಿತಾದ್ರೆ ಅವರು? ನಾವು ಆ ರೀತಿ ಅಡ್ಡ ದುಡಿಯೋಕ್ಕಾಗುತ್ತಾ? ಅವರು ಜೈಲಿಗೆ ಹೋಗೋಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ. ಆದರೆ ನಮ್ಮ ತಾತ ಅಂಬೇಡ್ಕರ್ ಸಂವಿಧಾನ ಬರೆದಾನೆ, ಆ ಸಂವಿಧಾನದ ಚೌಕಟ್ಟೊಳಗೆ ನಾವು ಜೀವನ ಮಾಡಬೇಕು. ಉಪಾಸನ ವನಸ ಇದ್ಕೊಂಡು ನಾವು ಸಂವಿಧಾನಕ್ಕೆ ಗೌರವ ಕೊಟ್ಕೊಂಡು ನಾವು ಇವತ್ತಿನ ದಿನ ಉಪಾಸನ ವನಸ ಇದ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ ಹೊರತು ಯಾವ ಇಲ್ಲಿಗಲ್ ಚಟುವಟಿಕೆಯನ್ನು ಯಾರು ನಮ್ಮರು ಯಾರು ಇಲ್ಲ. ನಮ್ಮ ಮಾದಿಗ ಸಮಾಜದವರು ಕೊಲೆಗಾರರಿಲ್ಲ, ದರಡೆಕೋರಿಲ್ಲ, ಸ್ಮಗ್ಲರ್ ಇಲ್ಲ, ಗ್ಯಾಮ್ಲರ್ ಇಲ್ಲ. ನಿಷ್ಠಾವಂತರಾಗಿ ನಾವು ಮೊದಲಿಂದ ಯಾವ ರೀತಿ ಬಂದಿದ್ದೋ ಅದೇ ರೀತಿಯಾಗಿ ನಾವು ನಿಷ್ಠಾವಂತರಾಗಿ ನಾವು ಬದುಕ್ತಾ ಇದ್ದೀವಿ. ಸರ್ಕಾರ ಈ ಹೋರಾಟಗಾರರಿಗೆ ಯಾವ ರೀತಿಯ ಸಹಾಯ ಮಾಡುತ್ತೋ ಬುದ್ಧಿವಂತರಾದವರು, ರಾಜ್ಯ ಆಳ್ತಕ್ಕಂಥ ನಾಯಕರಿದ್ದಾರೆ, ಅವರೇ ಯೋಚನೆ ಮಾಡ್ಕೋಬೇಕು. ಇವತ್ತು ನೋಡು, ಮಾದಿಗ ಸಮಾಜದವರು ಅತ್ಯುನ್ನತ ಉತ್ತುಂಗದಲ್ಲಿದ್ದಾರೆ. ಅವರು ಸಾವಿರಾರು ಕೋಟಿ ಆದಾಯ ಮಾಡ್ಕೊಂಡಿದ್ದಾರೆ. ಯಾರಿಂದ ಬಂತು ಸಾವಿರಾರು ಕೋಟಿ? ನನ್ನ ಸಮಾಜ, ನನ್ನ ಮಾದಿಗ ಸಮಾಜದಿಂದ ಹೇಳಿಕೆ ಬಂದಿರೋದ್ರಿಂದ ಅವರಿಗೆ ಇಷ್ಟೊಂದು ಸಾವಿರಾರು ಕೋಟಿ ದುಡಿಯೋಂಥ ಒಂದು ದಾರಿ ಸಿಕ್ತು. ಯಾವ ದಾರಿ? ರಾಜಕಾರಣದಿಂದ. ರಾಜಕಾರಣ ಅಂದರೆ ಅವರೇನು ಬೆಸ ಹೊಡಿತಾರಾ? ನಮ್ಮವ್ರ ಜೊತೆಗೆ ಬಂದು ಯಾರನ್ನ ಹೋರಾಟ ಮಾಡ್ತಾರಾ? ಇಲ್ಲ. ವಿಧಾನಸೌಧ ಒಳಗಿಕ್ಕೊಂಡು ಕೋಟ್ಯಾಂತರ ರೂಪಾಯಿ ಆ ಕಾಮಗಾರಿ ಈ ಕಾಮಗಾರಿ ಅಂತ ಹಾಕ್ಕೊಂಬಿಟ್ಟು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಮಾಡ್ಕೊಂಡಿದ್ದಾರೆ. ಅವರು ನನ್ನ ಸಮಾಜಕ್ಕೆ ಏನಾರ ಕೊಡುಗೆ ಇದೆಯಾ? ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಕೊಂಡಿರ್ತಕ್ಕಂಥ ನಮ್ಮರೇ ಮಾದಿಗ ಸಮಾಜದವರು, ಅಸ್ಪೃಶ್ಯರ ಸಮಾಜದವರು, ಯಾರನ್ನ ಒಬ್ಬ ಬಡ ಅಸ್ಪೃಶ್ಯರ ಮಾದಿಗ ಸಮಾಜ ಎಡೆ ಆಗಲಿ ಬಲ ಆಗಿರಲಿ ಕರೆಸಿ ಒಂದು ಮೆಡಿಕಲ್ ಸೀಟ್ ಫ್ರೀಯಾಗಿ ಕೊಟ್ಟದಾರ, ಒಂದು ಇಂಜಿನಿಯರಿಂಗ್ ಸೀಟ್ ಫ್ರೀಯಾಗಿ ಕೊಟ್ಟದಾರ? ಎಲ್ಲಿ ನೋಡಿದ್ರೆ ದುಡ್ಡು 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 ದುಡಿಯೋಕೆ ಅವ್ರು ಮಾಡ್ಕೊಂಡಿದ್ದಾರೆ. ಹೆಸರೆಲ್ಲ ನಮ್ಮದು. ಏಯ್ ಜನ ಏನ್ ತಿಳ್ಕೊಂತಾರೆ ಮಾದಿಗ ಸಮಾಜ ದೊಡ್ಡ ಸಮಾಜ ಅಂತ ಹೇಳ್ಬಿಟ್ಟು ಮಾದಿಗ ಸಮಾಜವನ್ನು ದೊಡ್ಡ ಸಮಾಜವನ್ನು ನೋಡಿ ಅವರು ಗೌರವ ಕೊಟ್ಕೊಂಡು ಅವ್ರು ಮುಂದೆ ಬಿಡ್ತಾರೆ. ಆದರೆ ಇವರು ಮುಂದುವರೆತಿರ್ತಕ್ಕಂಥ ಅಸ್ಪೃಶ್ಯರು ಹಿಂದಕ್ಕೆ ಹೋಗಿ ನಮ್ಮನ್ನು ನೋಡೋದೇ ಇಲ್ಲ. ಹಿಂಗೆ ಹೋಗ್ತಲೇ ಇರಬೇಕು, ಅವರು ಹೋಗ್ತಲೇ ಇರಬೇಕು. ಇದಕ್ಕಾಗಿ ಯಾಕೆ ಬೇಕಾದ್ರೆ ರಿಸರ್ವೇಷನ್ನು? ಕೇವಲ ಬೆರಳೆಣಿಕೆಷ್ಟು ಜನ ಸಂಪತ್ತು ಭರಿತರಾಗೋದಕ್ಕೋಸ್ಕರ ಇಡೀ ಸಮಾಜನೇ ಬಲಿ ಕೊಡ್ಬೇಕಾ? ಈ ಥರ ಬೆರಳೆಣಿಕೆ ಜನ ಅಂಬೇಡ್ಕರ್ ಏನು ಹೇಳಿದರು? ಹರಿಯ ನೀರಾಗಿರಬೇಕು, ಮೀಸಲಾತಿ ಎಲ್ಲರಿಗೂ ಸಿಗಬೇಕು, ನಿಂತರ ಕೊಚ್ಚೆ ನೀರಾಗುತ್ತದು, ಸಮ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಮೀಸಲಾತಿ ಎಲ್ಲರಿಗೂ ಸಿಗಬೇಕು ಅಂತೇಳಿ ಅಂಬೇಡ್ಕರ್ ಆಸೆ ಇತ್ತು. ಆದರೆ ಇವತ್ತು ಬೆರಳೆಣಿಕೆ ಎಷ್ಟು ಜನ ಮೀಸಲಾತಿಯನ್ನು ತಿಂತಿದ್ದಾರೆ. ಇಂಥ ದಟ್ಟ ದರಿದ್ರಾಗಿ ಇನ್ನು ನನ್ನ ಸಮಾಜ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಸಮೇತ, ಸ್ವಾತಂತ್ರ್ಯ ಪೂರ್ವದಲ್ಲೇ ಮೀಸಲಾತಿ ಇದ್ರೂ ಅಲ್ಲಿಂದ ಇಲ್ಲಿವರೆಗೂ ಆದ್ರೂ ಸಮೇತ ನನ್ನ ಸಮಾಜ ಹಿಂದಕ್ಕೆ ಹೋಗ್ತೈತೆ. ನಾವು ಹೋರಾಟಗಾರರು ಪಾತಾಳಕ್ಕೆ ಹೋಗಿದ್ದೀವಿ, ಪಾತಾಳಕ್ಕೆ ಇಳಿದಿದ್ದೀವಿ, ನೆಲೆ ಇಲ್ಲ ಕುಲ ಇಲ್ಲ, ಆ ರೀತಿ ಆಗಿದ್ದೀವಿ. ಇದ್ರ ಬಗ್ಗೆ ಹೋರಾಟಗಾರರು ನ್ಯಾಯವಾಗಿ ಬದುಕಬೇಕಂಬಂಗಿದ್ರೆ ಸರ್ಕಾರ ಹೋರಾಟಗಾರರಿಗೆ ಏನಾದರೂ ಒಂದು ಸಹಾಯ ಮಾಡಲೇಬೇಕು ಅಂತ ನಾನು ಈ ಮೂಲಕ ಹೇಳ್ಕೊಡ್ತಾ ಇದ್ದೀನಿ.